ಸರ್ ನಮಸ್ತೆ ಸರ್.
ಮೂಡ ಇದೆ ಇಲ್ಲ ರೋಡು
ಹಾಂ ಇಲ್ಲ ಸರ್, ಇದೇ ರೋಡು ಸ್ಟ್ರೈಟು ಇದೆ, ಎರಡ ಕಡೆಗೆ ಮುಂದೆ.
ಇದೇ ಬಿಲ್ಡಿಂಗಾ? ಏ ಬಲಕೋರಪ್ಪ.
ಹಾಂ ಮುಂದೆ ಮುಂದೆ ಇಲ್ಲ, ಮುಂದೆ ಮುಂದೆ ಸರ್, ಮುಂದೆ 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 ಚೂರು ಮುಂದೆ. ಅಲ್ಲಿದ್ದಾರೆ ಪೊಲೀಸ್ನವರು ಇದ್ದಾರೆ.
ಏ ಮೂಡ ಬಲಗಡೆಗಿದೆಯಾ ಅಡಕಿದೆಯಾ?
ಬಲ ಬಲಗಡೆ ಇದೆ ಸರ್.
ಹಾ, ಮತ್ತೆ ಅಲ್ಲಿ ಮುಂದಕ್ಕೆ ಇಲ್ಲೇ ಹೋಗೋದಲ್ವ ನಾವು?
ಅಲ್ಲಿ ಮುಂದೆ ಸಿಗ್ನಲ್ ಹಿಂಗೆ ಹಿಂಗೆ ಹೋಗೋಣ ಅಂತ ಅಲ್ಲಿ ಅಲ್ಲಿ ಪೊಲೀಸ್ನವರು ಇದ್ದಾರೆ.
ಇದೇ ಬಿಲ್ಡಿಂಗ್.
ಇದು ಬೇರೆ ಕಾಲೇಜ್.
ಒಂದ್ ನಿಮಿಷ, ಅವ್ರು ಡಿಟೈನ್ ಮಾಡೋದು ಬಂದಾಗ ಸರಿ ಯಾಕೆ ಡಿಟೈನ್ ಮಾಡ್ತಾ ಇದ್ರಿ ಅಂತ ಕೇಳೋಣ.
ಹಾಂ ಒಂಚೂರು ಮೊಬೈಲ್ ಹಿಡ್ಕೊಂಡು ಲೈವ್ ಅದು
ಮತ್ತೆ ನೀವು
ಇಸ್ಕೊತೀನಿ ಈಗ ಬ್ಯಾಗ್ ಹಿಂಗೆ ಹಾಕಿಬಿಡ್ತೀನಿ, ಕರೆಕ್ಟಾಗಿ ಹಾಕಬೇಕು.
ಹೌದಾ?
ಆ ಹುಡುಗರುಗಳಿಗೆ ಶಿವಸ್ಮೃತಿ ಸ್ವಲ್ಪ ದೂರ ನಿಂತ್ಕೊಂಡು ತಗೊಳ್ಳಿ ನೀವು ದೂರ.
ಸಿದ್ದರಾಮಯ್ಯಗೆ ಧಿಕ್ಕಾರ,
ಹತ್ತಿಕ್ಕಲು ಮುಂದಾಗಿರುವ ಭ್ರಷ್ಟ ಮತ್ತು ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೈಸೂರಿನ ಗುಲಾಮ ಪೊಲೀಸರಿಗೆ
ಧಿಕ್ಕಾರ, ಧಿಕ್ಕಾರ,
ಶಾಂತಿಯುತ ಪ್ರತಿಭಟನೆಯ ಸಂವಿಧಾನ ಹಕ್ಕತ್ತ ಹಕ್ಕನ್ನು ದಮನ ಮಾಡುತ್ತಿರುವ ಮೈಸೂರಿನ ಪೊಲೀಸರಿಗೆ
ಧಿಕ್ಕಾರ, ಧಿಕ್ಕಾರ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದತ್ತ ಶಾಂತಿಯುತ ಪ್ರತಿಭಟನೆಯ ಹಕ್ಕನ್ನ ದಮನ ಮಾಡುತ್ತಿರುವ ಮೈಸೂರಿನ ಪೊಲೀಸರಿಗೆ.
ಇಲ್ಲ ಇಲ್ಲ, ಏನಕ್ಕೆ ಏನಕ್ಕೆ
ಧಿಕ್ಕಾರ, ಧಿಕ್ಕಾರ.
ಒಂದ್ ನಿಮಿಷ ಒಂದ್ ನಿಮಿಷ, ಏ ಯಾರು ಮಾತಾಡಬೇಡಿ. ಅವ್ರು ಏನಿದೆಯೋ ಅದು ಹೇಳಿ, ಏನಾದ್ರು ಲೆಟರ್ ಇದ್ರೆ ತೋರಿಸ್ಲಿ, ಮಾತಾಡ್ರಪ್ಪ.
ಸ್ವಲ್ಪ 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 ಏನಿದೆ
ಮಾತಾಡಿ ಸರ್, ತಾವೇನಾಗಿದೆ
ಹಾ, ಏನದು?
ಏನು
ಕೇಳಿ ಸರ್ ಕಲರ್.
ಇರಿ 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 ಇರಿ,
ಏನಕ್ಕೆ?
ಏ ಯಾಕಡ್ಡ ಹಾಕಿದ್ದೀರಾ? ಯಾರು ಸರ್ ಇಲ್ಲಿ?
ಹೇಳಿ
ನಾವು ಭಾರತದ ನಾಗರಿಕರು, ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ನಾವ್ಯಾರು ಮಾತಾಡೋದು ಬೇಡ
ಯಾಕೆ ಆಗ್ತಾ ಇದ್ದೀರಾ?
ಅನುಮತಿ ಒಂದು ನಿಮಿಷ. ನಿಮ್ಗೆ ಪೊಲೀಸರು ಅಶ್ವಥ್ ನಾರಾಯಣ ಅವರೇ, ನೀವೇನು ಸರ್? ನಾವು ಪತ್ರ ಕೊಟ್ಟಿದ್ದೀವಿ ಎ ಸಿ ಪಿ ಅವರೇ. ಒಂದು ನಿಮಿಷ, ನೀವ್ ಹೇಳಿದ್ರಲ್ವಾ, ನಾವು ಹೇಳ್ತಿದ್ದೀವಿ ಶಾಂತಿಯುತ ಫ್ರೀಡಮ್ ಟು ಅಸೆಂಬಲ್ ಇದೆಯಲ್ವಾ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆಯಲ್ವಾ, ಫ್ರೀಡಮ್ ಟು ಪ್ರೊಟೆಸ್ಟ್ ಇದೆಯಲ್ವಾ ಶಾಂತಿಯುತ ಪ್ರತಿಭಟನೆಗೆ. ಈಗ ನಾವು ಮೂಡಾಗ ಹೋಗ್ತಾ ಇದೀವಿ, ಮೂಡ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬೇಕು ಅಂತ ಹೋಗ್ತಾ ಇದೀವಿ. ಎರಡು ಒಂದ್ ನಿಮಿಷ ಇರ್ರಿ, ನೀವ್ಯಾರು ಅವ್ರು ಹೇಳುವಾಗ ಎರಡ್ ನೂರ ಎರಡ್ ನೂರ ಐವತ್ತು ಜನಕ್ಕಿಂತ ಹೆಚ್ಚಿಗೆ ಸೇರಿದರೆ ಧ್ವನಿವರ್ಧಕ ಬಳಸಿದರೆ ಮಾತ್ರ ಅನುಮತಿಯ ಅಗತ್ಯ ಇದೆ ತಾನೇ ಕಾನೂನಲ್ಲಿ.
ಸರಿ, ಇವತ್ತಿನ ದಿನ ಯಾವುದೇ ರೀತಿ ಪ್ರೊಟೆಸ್ಟ್ಗೆ ಅನುಮತಿ ನಿಮಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಏನ್ ಇವತ್ತು ಸ್ಪೆಷಲ್? ಹತ್ತು ಏಳು ಏನಲ್ಲಿ ಏನಾದ್ರು ಪ್ರವಾಹ ಬಂದಿದೆಯಾ, ಉತ್ಪಾತ ಆಗಿದೆಯಾ, ಅಥವಾ ಇನ್ಯಾರು ರೌಡಿಗಳು, ಗೂಂಡಾಗಳು, ಟೆರರಿಸ್ಟ್ಗಳು
ಸೊ ಹೀಗಾಗಿ ದಯವಿಟ್ಟು
ಅಲ್ಲಲ್ಲ, ಒಂದ್ ಮಾತಾಡಿ ಸರ್, ಮಾತಾಡಿ ಸರ್.
ಇಲ್ಲೇನಾದ್ರು ಮಾಡಿದೀರಾ?
ನೀವು ಅಕ್ರಮವಾಗಿ ಡಿಟೈನ್ ಮಾಡ್ದಂಗೆ ಆಗುತ್ತೆ ನಮ್ಮನ್ನ.
ಸರ್, ಮಾತಾಡ್ಬೇಡಿ ಫಸ್ಟ್. ನೀವು ಮಾತಾಡಿ, ಶಾಂತಿಯುತವಾಗಿ ಮಾತಾಡಿ.
ಸರ್, ಬಿಜೆಪಿ ಅವ್ರು ಮಾಡಿದ್ರು
ಯಾಕೆ ಅಕ್ರಮವಾಗಿ ಡಿಟೈನ್ ಮಾಡ್ತೀರಾ?
ನೀವೇನು
ಶಾಂತಿಯುತವಾಗಿ ಮಾತಾಡಿ ಸರ್.
ಯಾವ ಸಾಹೇಬ ಎ ಸಿ ಪಿ ಅನ್ರಿ, ಸಾಹೇಬ ಅನ್ಬೇಡಿ ನಮ್ಗೆ. ಅವ್ನು ಯಾವನಾದ್ರೂ ಇರ್ಲಿ, ಸಾಹೇಬ ಅನ್ನೋದು ಮುಗೀತಲ್ಗೆ. ಹಾ, ನಾವು ಹೋಗೋಣ. ಅಶ್ವಥ್ ನಾರಾಯಣ ಅವ್ರು ಎ ಸಿ ಪಿ ಗೌರವ ಇದೆ ಅಲ್ಲ, ಆದ್ರೆ ನಮಗೆ ನಮಗೆ ಇದಿಲ್ವಾ, ಹಕ್ಕಿಲ್ವಾ? ಹಕ್ಕಿದೆ ಅಲ್ವಾ? ನೀವು
ಭ್ರಷ್ಟಾಚಾರ ಪ್ರಶ್ನೆ ಮಾಡೋದು ತಪ್ಪ.
ಏನಾದ್ರೂ ನಿರ್ಬಂಧಕ ಇದೆಯಾ?
ಅಲ್ಲ, ಅವ್ರದ್ದು ಸರಿ.
ಇರಿ ಇರಿ ಇರಿ, ಒಂದ್ ನಿಮಿಷ ಲೈವ್ ಇರಿ ಸರ್, ಇರಿ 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 ಇರಿ, ಅತಿಥಿ ಇರಿ ನಿಧಾನಕ್ಕೆ. ಅದೇನು ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡುತ್ತಿರುವ ಸೈನಿಕರ ಮೇಲೆ ಧಿಕ್ಕಾರ, ಧಿಕ್ಕಾರ. ಪೊಲೀಸರಿಗೆ ಧಿಕ್ಕಾರ, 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 ಗುಲಾಮ ಪೊಲೀಸರಿಗೆ ಧಿಕ್ಕಾರ. ಅನ್ಯಾಯವನ್ನು ಪ್ರಶ್ನೆ ಮಾಡಿದ್ದಾರೆ, ಭ್ರಷ್ಟಾಚಾರ ಪ್ರಶ್ನೆ ಮಾಡಿದ್ದಾರೆ, ಅರೆಸ್ಟ್ ಮಾಡ್ತಾರೆ ಗುಲಾಮ ಪೊಲೀಸರಿಗೆ ಧಿಕ್ಕಾರ, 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 ಧಿಕ್ಕಾರ,
ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರಿಗೆ ಹತ್ತಿಗುತ್ತಿರುವ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ,
ಹತ್ತಿಗುತ್ತಿರುವ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ,
ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ,
ಮೌಲ್ಯಗಳನ್ನು ಹತ್ತಿಗುತ್ತಿರುವ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ರಾಷ್ಟ್ರ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ,
ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ,
ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ,
ಮೂಡ ಹಗರಣದ ಆರೋಪಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, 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 ಧಿಕ್ಕಾರ,
ಸಿದ್ದರಾಮಯ್ಯನವರಿಗೆ ರಾಷ್ಟ್ರ ಸಿದ್ದರಾಮಯ್ಯನವರಿಗೆ ರಾಷ್ಟ್ರ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, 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 ಧಿಕ್ಕಾರ.
ರಾಷ್ಟ್ರ ಸಿದ್ದರಾಮಯ್ಯನವರಿಗೆ
ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ
ಧಿಕ್ಕಾರ, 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 ಧಿಕ್ಕಾರ,
ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ ಭ್ರಷ್ಟ ಪೊಲೀಸ್ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ,
ಪೊಲೀಸರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಪೊಲೀಸರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಪೊಲೀಸ್ನವರಿಗೆ ಧಿಕ್ಕಾರ.
ಲೈವ್ ಯಾರ್ದಿದೆ?
ಇದೆ ಸರ್, ಎಲ್ಲ ಇದೆ, ಮಾತಾಡಿ ಸರ್.
ಎಲ್ಲ ಲೈವ್ ಇದಾವೆ.
ಬಂಧುಗಳೇ ನಮಸ್ಕಾರ. ನೀವೀಗ ನೋಡ್ತಾ ಇದ್ದೀರಾ, ಮೂಡಾದಲ್ಲಿ ಸಿದ್ದರಾಮಯ್ಯನವರ ಮುಖಂಡತ್ವದಲ್ಲಿ ನೇತೃತ್ವದಲ್ಲಿ ನಡೆದಿರುವಂತಹ ಹಗಲು ದರೋಡೆ ಏನಿದೆ,
ಬಹುಕೋಟಿ
ಬಹುಕೋಟಿ ಸರ್.
ಭ್ರಷ್ಟ ಭ್ರಷ್ಟಾಚಾರದಲ್ಲಿ ನಡೆದಿರುವಂತಹ ದರೋಡೆ ಏನಿದೆ, ಈ ದರೋಡೆ ಬಗ್ಗೆ ಜನಗಳಿಗೆ ಹೇಳಬೇಕು, ಸಿದ್ದರಾಮಯ್ಯನವರು ಮುಖವಾಡವನ್ನು ಕಳಚಬೇಕು, ಹಾಗೆ ಜನಾಭಿಪ್ರಾಯ ರೂಪಿಸಬೇಕು, ಇದು ಸಿಬಿಐಗೆ ತನಿಖೆಗೆ ವಹಿಸಬೇಕು ಅನ್ನುವಂತ ಆಗ್ರಹವನ್ನ ಮಾಡೋದಕ್ಕೆ KRS ಪಕ್ಷ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು ಮೂಡಾಬಳಿನಲ್ಲಿ. ಹೀಗಿರುವಾಗ ಪೊಲೀಸರನ್ನು ಅಕ್ಷರಶಃ ಚೂ ಬಿಟ್ಟು ಈ KRS ಪಕ್ಷದ ಹೋರಾಟವನ್ನ ಹತ್ತಿಕ್ಕಲಾಗ್ತಾ ಇದೆ. ಸುಮಾರು ಐದಾರು ದಿನಗಳ ಹಿಂದೆ, ಏಳೆಂಟು ದಿನಗಳ ಹಿಂದೆ ಬಿಜೆಪಿ ಪಕ್ಷ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮುತ್ತಿಗೆ ಹಾಕಿದ್ರು ಹಾಕಿದ್ರು ಹೀಗಿರುವಾಗ ಆ ಸಂದರ್ಭದ ಸರ್ ಪ್ರೆಸ್ ನೋಟ್ ಏನಿಲ್ಲ, ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಫೋಟೋ ತಗೊಳ್ಳಿ ದಯವಿಟ್ಟು, ನಿಮ್ಗೆ ಸಿಗುತ್ತೆ. ಹೀಗಿರುವಾಗ ಅವತ್ತು ಈ ಪೊಲೀಸರು ಅವರನ್ನ ಡಿಟೈನ್ ಮಾಡಲಿಲ್ಲ. ನಾನು ಕೇಳ್ತಾ ಇದ್ದೀನಿ ಯಾವ ಕಾರಣಕ್ಕೆ ಅಂದ್ರೆ, ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಬಿಜೆಪಿ ಪಕ್ಷ ಮಾಡಿದ ಹೋರಾಟ ಏನಿತ್ತು ಈ ರಾಜ್ಯದ ಜನಗಳ ಕಣ್ಣೊರೆಸೋದಕ್ಕೆ ಮಾಡ್ತಾ ಇರುವಂತಹ ಹೋರಾಟ. ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳು ಸೇರ್ಕೊಂಡು ಒಂದು ರೀತಿಯಲ್ಲಿ ಶಾಮೀಲಾಗಿ ಈ ರಾಜ್ಯವನ್ನ ಕಿತ್ತು ತಿಂತಾ ಇರುವಂತದ್ದನ್ನ ಜನಗಳಿಗೆ ಅರ್ಥ ಆಗೋಗಿದೆ. ಈಗ ಅರ್ಥ ಆಗಿರುವಾಗ ನಾವು ಬಿಜೆಪಿ ಪಕ್ಷದವರು ವಿರೋಧ ಪಕ್ಷವಾಗಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ನೀವು ಪ್ರತಿಭಟನೆ ಮಾಡಿ. ನೀವು ಪ್ರತಿಭಟನೆ ಮಾಡಿದ್ರೆ ಈ ರಾಜ್ಯ ಜನ ನಂಬೋದಿಲ್ಲ. ಹಾಗಾಗಿ ನಮ್ಮ ಮೇಲೆ ಬಂದಿರುವಂತಹ ಆರೋಪ ಏನಿದೆ, ಈ ಆರೋಪದ ಬಗ್ಗೆ ಜನಕ್ಕೆ ನಂಬಿಕೆ ಹುಟ್ಟಲ್ಲ ಅನ್ನುವಂತ ಕಾರಣಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ, ಬಿಜೆಪಿ ಪಕ್ಷ ನಗರ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮುತ್ತಿಗೆ ಹಾಕುವಾಗ ಅವ್ರಿಗೆ ಪರ್ಮಿಷನ್ ಕೊಟ್ರು. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಕೇಳ್ತೀವಿ, ನೀವು ಸಿಬಿಐಗೆ ವಹಿಸೋದಕ್ಕೆ ಶಿಫಾರಸನ್ನು ಮಾಡಿ ಅಂತ ಕೇಳೋದಕ್ಕೆ ನಾವು ನಗರಾಭಿವೃದ್ಧಿ ಪ್ರಾಧಿಕಾರದ ಬಳಿಗೆ, ಮೂಡಾ ಬಳಿಗೆ ಹೋಗ್ತೀವಿ ಅಂದ್ರೆ KRS ಪಕ್ಷದ ನಮ್ಮ ನೂರಾರು ಜನ ಕಾರ್ಯಕರ್ತರುಗಳನ್ನ ಇವತ್ತು ರೈಲ್ವೆ ಸ್ಟೇಷನ್ ಬಳಿನಲ್ಲಿ, ಮೂಡಾ ಬಳಿನಲ್ಲಿ, ಗನ್ನೌ ಸರ್ಕಲ್ ಬಳಿನಲ್ಲಿ, ಹೀಗೆ ಹತ್ತಾರು ವೆಹಿಕಲ್ಗಳಲ್ಲಿ ನಮ್ಮ ಪಕ್ಷದ ಮುಖಂಡರುಗಳನ್ನ, ಕಾರ್ಯಕರ್ತರುಗಳನ್ನ, ಸೈನಿಕರನ್ನ ಇವರು ಡಿಟೈನ್ ಮಾಡ್ತಾ ಇದ್ದಾರೆ ಪೊಲೀಸರು. ಯಾರು ಇವ್ರಿಗೆ ಹೇಳಿದ್ದು? ಯಾವ್ದೊಬ್ಬ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ನೇತೃತ್ವದಲ್ಲಿ ನಮ್ಮನ್ನ ಇಲ್ಲಿ ಡಿಟೈನ್ ಮಾಡ್ತಾರೆ. ಈ ಪೊಲೀಸ್ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ಗೆ ಹೇಳಿದ್ಯಾರು? KRS ಪಕ್ಷದವರನ್ನ ಡಿಟೈನ್ ಮಾಡಿ ಅಂತ ಆದೇಶ ಕೊಟ್ಟಿದ್ಯಾರು? ಇಲ್ಲಿಯ ಎಸ್ ಪಿಯ, ಇಲ್ಲಿಯ commissioner, I G N D G ಪಿನ, ಗೃಹ ಮಂತ್ರಿನ ಅಥವಾ ಮುಖ್ಯಮಂತ್ರಿ ಸ್ವತಃ ಮುಖ್ಯಮಂತ್ರಿ ಕೊಡ್ತಾ ಮಾಡ್ತಾ ಇದಾರಾ? ಇದನ್ನ ಸರ್ಕಾರ ಹೇಳಬೇಕು, ಯಾಕೆ ಮಾಡ್ತಾ ಇದಾರೆ ಇದನ್ನ ಅಂದ್ರೆ KRS ಪಕ್ಷ ಒಂದು ಪ್ರಾಮಾಣಿಕ ರಾಜಕೀಯ ಪಕ್ಷವಾಗಿ ಈ ಪಕ್ಷ ಎತ್ತುವಂತಹ ಪ್ರಶ್ನೆಗಳಿಗೆ ಸಮಾಜ ಗೌರವ ಕೊಡುತ್ತೆ, ಬೆಲೆ ಕೊಡುತ್ತೆ. ಹಾಗಾಗಿ ಸಿದ್ದರಾಮಯ್ಯನವರು ಮಾಡಿರುವಂತಹ ಭ್ರಷ್ಟಾಚಾರ ಏನಿದೆ, ಈ ಭ್ರಷ್ಟಾಚಾರದ ಬಗ್ಗೆ ಈ ರಾಜ್ಯ ಜನಗಳಿಗೆ ಗೊತ್ತಾಗ್ಬಿಡುತ್ತೆ. ಅದು ಗೊತ್ತಾಗಬಾರ್ದು ಅನ್ನುವಂತ ಕಾರಣಕ್ಕೆ ಪ್ರತಿಭಟನೆಯ ಧ್ವನಿಯನ್ನ ಹತ್ತಿಕ್ಕೋದಕ್ಕೆ ಇವರು ಮಾಡ್ತಾ ಇದ್ದಾರೆ ಅಂತ ನಾವು ಭಾವಿಸಬೇಕಾಗುತ್ತೆ. ಇದನ್ನ ಈ ರಾಜ್ಯ ಜನ ನೋಡಬೇಕು, ಈ ರಾಜ್ಯ ಜನ ನೋಡಬೇಕು. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಎಲ್ಲೋ ಇಲ್ಲ, ಕಾಯ್ದೆನಲ್ಲಿ ಇಲ್ಲದೆ ಇರುವಂತದ್ದನ್ನ ಅನೂರ್ಜಿತವಾದಂತಹ ಒಂದು ನಿಯಮವನ್ನು ತೆಗೆದುಕೊಂಡು ಬಂದು ಇವರು ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ಬೆಲೆ ಬಾಳುವಂತ ಸೈಟ್ ಅನ್ನ ಪಡ್ಕೊಂಡಿರೋದು. ಮುಖ್ಯಮಂತ್ರಿ ಹೇಳ್ತಾರೆ, ನಮಗೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೊಟ್ಟಿರೋದು, ನಾನು ಬೇಡ ಅನ್ನೋದಕ್ಕಾಗುತ್ತಾ ಅಂತ. ಅವತ್ತು ಸಿದ್ದರಾಮಯ್ಯನವರು ಜವಾಬ್ದಾರಿಯುತವಾದಂತಹ ವಿರೋಧ ಪಕ್ಷದ ನಾಯಕರ ಸ್ಥಾನದಲ್ಲಿದ್ರು ಅನ್ನೋದನ್ನ ಅವರು ಮಾತಾಡ್ತಾನೆ ಇಲ್ಲ. ವಿರೋಧ ಪಕ್ಷದ ನಾಯಕರು ಈ ರಾಜ್ಯದ ಆಸ್ತಿ ಪಾಸ್ತಿಯನ್ನು ಆಡಳಿತ ಪಕ್ಷ ಲೂಟಿ ಹೊಡೆಯುವಾಗ ಈ ರಾಜ್ಯದ ಜನಗಳ ರಕ್ಷಣೆಯನ್ನ ನಿರಾಕರಿಸುವಂತ ಕಾಯ್ದೆ ಕಾನೂನುಗಳನ್ನ ಮಾಡಿದಾಗ ಅದನ್ನು ವಿರೋಧಿಸಿ ಜನಪರವಾಗಿ ತಿರುಗಿಸಬೇಕಾದಂತ ಜವಾಬ್ದಾರಿ ಇದ್ದವರು ಅವರು ಅದನ್ನು ಮಾಡಿಲ್ಲ. ಇವರು ಭ್ರಷ್ಟರಲ್ಲ, ದುಷ್ಟರಲ್ಲ, ಜನಪರವಾಗಿ ಕೆಲಸ ಮಾಡುವಂತವರು ಅನ್ನೋ ಕಾರಣಕ್ಕೆ ಈ ರಾಜ್ಯದ ಜನ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದು. ಈಗ ಏನ್ ಮಾಡ್ತಾ ಇದ್ದಾರೆ? ಜನಪರವಾಗಿ ಹೋರಾಟ ಮಾಡುವಂತ, ಪ್ರಜಾಸತ್ತಾತ್ಮಕವಾಗಿ ಹೋರಾಟ ಮಾಡುವಂತ KRS ಪಕ್ಷದ ಮುಖಂಡರುಗಳನ್ನ ಇವರು ಡಿಟೈನ್ ಮಾಡಿಸುವಂತಹ ಪ್ರಜಾಪ್ರಭುತ್ವ ವಿರೋಧಿ ಕೆಲಸಕ್ಕೆ ಇವರು ಕೈ ಹಾಕ್ತಾ ಇದ್ದಾರೆ. ಹಾಗಾಗಿ ಇವರಿಗೆ, ಇಲ್ಲಿಯ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಬೇಕಾಗಿರುವಂತಹ ನೈತಿಕತೆ ಇಲ್ಲ. ಅವರು ರಾಜೀನಾಮೆ ಕೊಟ್ಟು ತೊಲಗಬೇಕು ಅಕ್ಷರ ಸಹ. ಈ ರಾಜ್ಯದ ಜನಗಳಿಗೆ ಮೋಸ ಮಾಡಿದ್ದೀರಿ. ಲೋಕಾಯುಕ್ತವನ್ನ ನಿಮ್ಮ ಭ್ರಷ್ಟಾಚಾರದ ಹಗರಣ ಹೊರಗಡೆ ಬರುತ್ತೆ ಅಂತ ಅನ್ನುವಂಥ ಕಾರಣಕ್ಕೆ ಲೋಕಾಯುಕ್ತವನ್ನ ನೀವು ಮುಚ್ಚಾಕಿದ್ರಿ. ಈಗ ಬೇನಾಮಿ ಆಸ್ತಿಯನ್ನ ನಿಮ್ಮ ಬಾಮೈದನ ಹೆಸರಿಗೆ, ನೀವು ಉಪಮುಖ್ಯಮಂತ್ರಿ ಆಗಿದ್ದಾಗ ನಿಮ್ಮ ಬಾಮೈದನ ಹೆಸರಿಗೆ ಮಾಡಿಸಿ ಆ ಆಸ್ತಿಯನ್ನ ನಿಮ್ಮ ಹೆಸರಿಗೆ ಬರೋ ಹಾಗೆ ಮಾಡಿಕೊಂಡು ಆ ಆಸ್ತಿಯು ಮತ್ತೆ ಹತ್ತಾರು ಪಟ್ಟು ಬೆಲೆ ಬಾಳುವ ರೀತಿಯಲ್ಲಿ ನಿವೇಶನವನ್ನಾಗಿ ನೀವು ಪರಿವರ್ತನೆ ಮಾಡಿಕೊಂಡಿರುವಂತದ್ದು ಯಾವ ಭ್ರಷ್ಟಾಚಾರಕ್ಕೂ ಕಡಿಮೆ ಇಲ್ಲ. ಇದು ಭ್ರಷ್ಟಾಚಾರದ ತಾಯಿ. ಸುಮಾರು ಐದು ಸಾವಿರ ಮೂಡಾ ಸೈಟ್ಗಳನ್ನ ಇದೇ ರೀತಿಯಲ್ಲಿ ಅಕ್ರಮವಾಗಿ ಹಂಚಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸುಲಭ ಆಗಿದ್ದು ಅವತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದ ಇವತ್ತು ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತ ಕಾರಣಕ್ಕೆ ಅವ್ರಿಗೊಂದಷ್ಟು ಕೊಟ್ಟು ನಿಮ್ಮ ಅವ್ರು ನಿಮ್ಮ ಬಾಯಿ ಮುಚ್ಚಿಸಿ ಇನ್ನು ನೂರಾರು ಸಾವಿರಾರು ಸೈಟ್ಗಳನ್ನ ಅಕ್ರಮವಾಗಿ ಹಂಚಿಕೆ ಮಾಡಿರುವಂತದ್ದಾಗಿರೋದು. ಇದನ್ನ ಕೇಳೋದಕ್ಕೆ ಬಂದಂತ KRS ಪಕ್ಷದ ಮುಖಂಡರುಗಳನ್ನ ನೀವು ಬಂಧಿಸಿರೋದು ಪ್ರಜಾಸತ್ತಾತ್ಮಕ ವಿರೋಧಿ ಸರ್ವಾಧಿಕಾರಿ ಧೋರಣೆ. ನೀವ್ ಹೇಳ್ತೀರಿ ಅಲ್ಲಿ ಮೋದಿ ಸರ್ಕಾರ ಸರ್ವಾಧಿಕಾರದ ರೀತಿಯಲ್ಲಿ ನಡ್ಕೊಳ್ತಾ ಇದೆ ಅಂತ, ನೀವು ಯಾವ ರೀತಿ ನಡ್ಕೋತಾ ಇದ್ದೀರಾ? ನಿಮ್ಮ ಪೊಲೀಸರಿಗೆ ಯಾವ ರೀತಿ ಹುಕುಂ ಕೊಟ್ಟಿದ್ದೀರಾ? ನಾವೇನು ದರೋಡೆಕೋರರ, ಕೊಲೆಗಾರರ, ಡಕಾಯಿತರ ಅಥವಾ ಭಯೋತ್ಪಾದಕರ? ಈ ರಾಜ್ಯದಲ್ಲಿ ನ್ಯಾಯ ನೀತಿ ಉಳಿಬೇಕು, ಕಾನೂನುಗಳು ಸರಿಯಾದ ರೀತಿಯಲ್ಲಿ ಜಾರಿ ಆಗಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಸರಿಯಾದ ರೀತಿಯಲ್ಲಿ ಜಾರಿ ಆಗಬೇಕು ಅಂತ ಹೋರಾಟ ಮಾಡ್ತಾ ಇರುವಂತಹ ರಾಜಕೀಯ ಪಕ್ಷ KRS ಪಕ್ಷ, ಅದರ ಮುಖಂಡರುಗಳು ಅದರ ಆಶಯಕ್ಕೆ ಅನುಗುಣವಾಗಿ ಹೋರಾಟ ಮಾಡ್ತಾ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ನೀವು ನಮ್ಮನ್ನ ಹತ್ತಿಕ್ಕೋದಕ್ಕೆ, ನಮ್ಮ ಹೋರಾಟವನ್ನ ಹತ್ತಿಕ್ಕೋದಕ್ಕೆ ಮುಂದಾಗ್ತಾ ಇರೋದಕ್ಕೆ ಕಾರಣ ಏನು ಸಿದ್ದರಾಮಯ್ಯನವರೇ ಅಂತ ಈ ರಾಜ್ಯ ಜನ ಕೇಳಬೇಕು ಇವರನ್ನ. ಇಂತಹ ಅಪ್ರಜಾಸತ್ತಾತ್ಮಕ ಧೋರಣೆ ಅನುಸರಿಸ್ತಾ ಇರುವಂತಹ ಸಿದ್ದರಾಮಯ್ಯ ಮತ್ತೆ ಇಲ್ಲಿಯ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೊನ್ನೆ ಕಮಿಷನ್ ಕಮಿಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮೂಡದಲ್ಲಿ ನಡೆದಿರುವಂತಹ ಅಕ್ರಮಗಳಿಂದ. ಇಂಪರ್ಸನೇಷನ್, ಒಬ್ಬ ವ್ಯಕ್ತಿ ಯಾರಿರ್ಬೇಕಾಗಿತ್ತೋ ಆ ವ್ಯಕ್ತಿ ಅದನ್ನ ಬೇರೆ ಇನ್ನೊಬ್ಬ ವ್ಯಕ್ತಿಯ ಕರ್ಕೊಂಡು ಬಂದು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಸೈಟ್ಗಳನ್ನು ಹಂಚಿಕೆ ಮಾಡಲಾಗಿದೆ. ಇದು ಅಪರಾಧ, ಇದು ಇದು ಕ್ರೈಮ್ ಅಂತ ಹೇಳಿ ಅದ್ರ ಬಗ್ಗೆ ನೀವು ವಿಚಾರಣೆ ಮಾಡಬೇಕು ಅಂತ ಪೊಲೀಸ್ ಕಮಿಷನರ್ಗೆ ನಾವು ದೂರು ಕೊಟ್ಟಿದ್ದೀವಿ. ಆ ದೂರ ಏನಾಗಿದೆ? ಆ ದೂರಿನ ಬಗ್ಗೆ ಕಮಕ್ಕಿ ಮಕ್ಕಂದೇನೆ ಕೆ ಆರ್ ಎಸ್ ಪಕ್ಷ ಹೋರಾಟ ಮಾಡ್ತಾ ಇದೆ ಅಂತಂದ್ರೆ ಹೋರಾಟ ಮಾಡ್ತಿ ಬರುವಂತವ್ರನ್ನ ಡಿಟೈನ್ ಮಾಡ್ತೀವಿ ಅಂತ ಅನ್ನುವಂಥದ್ದು ಯಾವ ನ್ಯಾಯ? ಕೆ ಆರ್ ಎಸ್ ಪಕ್ಷಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಫಿಫ್ಟಿ ಫಿಫ್ಟಿ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಫಿಫ್ಟಿ ಫಿಫ್ಟಿ ಸಿಎಂ ಸಿದ್ದರಾಮಯ್ಯ ಅವರಿಗೆ.
ಭ್ರಷ್ಟ ನೀಚ ಅಯೋಗ್ಯ ಗುಲಾಮಗಿರಿ ಪೊಲೀಸ್ ವ್ಯವಸ್ಥೆಗೆ, ಭ್ರಷ್ಟ ನೀಚ ಅಯೋಗ್ಯ ಮೈಸೂರು ಪೊಲೀಸ್ ವ್ಯವಸ್ಥೆಗೆ, ಭ್ರಷ್ಟ ನೀಚ ಅಯೋಗ್ಯ ಗುಲಾಮಗಿರಿ ಪೊಲೀಸ್ ವ್ಯವಸ್ಥೆಗೆ.
ಸಾಕು, ಕಟ್ ಮಾಡಿ ಆಮೇಲೆ ಇನ್ನೊಂದ್ಸಲ ಶುರು ಮಾಡೋದು. ಕಟ್ ಮಾಡಿ ಶ್ರೀನಿವಾಸ್, ಆಮೇಲೆ ಇನ್ನೊಂದು ಸ್ವಲ್ಪ.